ಏನೋ ಕಾಕ್ರೋಚ್, ಚೆನ್ನಾಗಿದೇನಾ?
ಅಣ್ಣ ನಮಸ್ಕಾರ ಅಣ್ಣ. ಹ್ಞೂ ಅಣ್ಣ, ಚೆನ್ನಾಗಿದ್ದಾರಣ್ಣ.
ಅಣ್ಣ ಹೇಗಿದಾನ?
ಅಣ್ಣ ಫೋನ್ ಮಾಡ್ತೀನಿ ಇರಣ್ಣ.
ಎಲ್ಲವನ?
ಏಯ್ ಬೇಬಿ, ಹ್ಯಾಪಿ ಬರ್ತ್ಡೇ.
Thanks ಕಣ, thanks ಕಣ. ಹೆಂಗಿದೀಯೋ?
ಸೂಪರ್.
ಏ ನಿನ್ ಜೊತೆಗೆ ಬಾಂಡ್ಲಿ ಸಾಹಿತ್ಯನ ಹಾಕೊಂಬರ.
ಸಾಹಿತಿ ಇಲ್ಲೇ ಅವನೇ, ಹೀಟ್ ಆಗಿದೆ ಅನ್ಬಿಟ್ಟು ಎಳ್ನೀರಿಗೆ ಕಲ್ಸಕ್ರೆ ಹಾಕೊಂಡು ಕುಡಿತಾವನೆ.
ಏ ಹೌದಾ?
ಸರಿ ಸಿಗೋಣ ಬೇಬಿ, ತುಂಬಾ ಮಾತಾಡೋದಿದೆ.
ಓಕೆ ಕಣ, ಬಾಯ್. ಏಯ್ ನೀನೇನ ಮಧ್ಯಾಹ್ನ ಬಿಯರ್ ತಂದ್ಬಿಡ್ತೀಯಾ?
ನೋ ಇದು ಬೀರಲ್ಲ ನೋ, ಶಾಂಪೇನು.
ಏ ನೊರೆ ಬರುತ್ತೆ ನನಗೂ ಗೊತ್ತು. ಸೋಮವಾರ ಕುಡಿದ್ರೆ ಶನಿವಾರ ಕಿಕ್ಕತ್ತತೆ ಕಣಲೆ. ಲೇ ಅದ್ಯಾವ್ದೋ ವಿಸ್ಕಿ JCಯಲ್ಲಿ ಸಿಂಗಲ್ ಮಾಟು ಅಂತ ಹೇಳ್ತಾ ಇದ್ದೆ ಕಣ.
ಸಿಂಗಲ್ ಮಾಟಲ್ಲ ಅಣ್ಣ, ತರ್ತೀನಣ್ಣ ಅದನ್ನೇ.
ಹೌದು ಕಣ, ಎಲ್ಲ ಬಂದಿದಾರಲ್ಲೋ.
Hi baby,
ಏಯ್.
ಹಣ ಬಿಟ್ಬಿಡೋಣ, ಹಣ ಬಿಟ್ಬಿಡೋಣ.
happy birthday baby boss. ನಿಮ್ ಜನ್ಮಕ್ಕೆ ನಿಮ್ದು ಒಂದ್ ಜನ್ಮ, ಅದಕ್ಕೊಂದು ಜನ್ಮದಿನ ಬೇರೆ ಕೇಳು. ಯಾರು ಬಾಸು? ಹಾ, ಬಾಸ್ ಅನ್ಸ್ಕೊಳ್ಳೋಕ್ಕೂ ಯೋಗ ಮತ್ತು ಯೋಗ್ಯತೆ ಬೇಕು. ಸುಮ್ ಸುಮ್ನೆ ಬಾಸ್ ಅನ್ಸ್ಕೋಬಾರ್ದು. ಆ ಬೈಕ್ ಹೋದನು ಕಾಕ್ರೋಚ್ ಅಲ್ಲನ?
ಹೌದು ಸರ್, ವಿಸ್ಕಿ ತರ್ತೀನಂತ ಹೋದ ಸರ್.
ಏನಕ್ಕೆ ಹೋದ? ಶಾಂಪೇನ್ ಇತ್ತಲ್ಲ
ಅಣ್ಣ ಸಿಂಗಲ್ ಮಾಲ್ಟ್ ಕುಡಿಬೇಕು ಅಂದರು ಸರ್.
ಪಾಪ, ಎರಡು ಪೈಗ್ ಹಾಕದ ಮೇಲೆ ಬಂದು ಹೊಡಿಬೋದಾಗಿತ್ತು. ಆ ಬಂಗಾರಕ್ಕೂ ಬೀಗ ಹಾಕರೋಲ್ರಿ, ಬಂಗಾರದ ಮನುಷ್ಯ. ರೀ ವೆಂಕಟೇಶ್, ಫೋಟೋ ತೆಗೀರಿ. Thank you. ಈ ನನ್ನ ಮಕ್ಕಳ ಕೈಲಿ ಗನ್ ಹೆಂಗ್ರಿ ಸಿಗುತ್ತೆ? ವರ್ಕ್ ಆಗುತ್ತಾ? ಹಾ, ಅರೆ ವರ್ಕೌಟ್ ಆಗೋಯ್ತು. ಸಾರಿ. ಏಯ್, ಹ್ಯಾಪಿ ಬರ್ತ್ಡೇ ಹೇಳ. ಹೇಳ, ನೀನು ಹೇಳ.
ನೋ ಮಗ, ಇವತ್ತು ಅಣ್ಣನ ಬರ್ಡೇ, ಕೇಕ್ ಕಟ್ ಮಾಡಿಸಿ ಪಾರ್ಟಿಲಿ ಫುಲ್ ಎಂಜಾಯ್.
ಕಾಕ್ರೋಚ್, ನೀನು ಹ್ಯಾಪಿ ಬರ್ತ್ಡೇ ಹೇಳು.
Sir, happy birthday to you, happy birthday to you, happy
Cockroach, party ಮಾಡೋಣ? ಸಿಂಗಲ್ ಮಾಲ್ಟ್, ಒಳ್ಳೆ ಡ್ರಿಂಕ್.
ಏಯ್, ಏನೇ ನಿನ್ ಹೆಸರು? ರೀಟಾ.
ಹೇಯ್, ಬಿಚ್ಚ ಶರ್ಟ್, ಬಿಚ್ಚ ಶರ್ಟ್, ಬಿಚ್ಚ ಪ್ಯಾಂಟ್.
sir sir sir.
ಆಯ್ತು ಬಿಚ್ಚಪ್ಪ. ಈ ಕಡೆ ನೋಡ. ಏಯ್ ಜಿರ್ಲೆ, ಸ್ಮೈಲ್ ಕೊಡ.
ನೀವು ಏನು ಟೆನ್ಷನ್ ಮಾಡ್ಕೊಂಬೇಡಿ, ಅವನು ನಿಮ್ ತನಕ ಬರಲ್ಲ.
ನಿನ್ ಶಿಷ್ಯ ಏನ್ ದೊಡ್ಡ ಪುಡುಂಗ ಹೇಳ. ಏಯ್ ಮೇಲ್ ಕೂತ್ಕೊಳ್ಳ.
I can't explain you guys more about these things, but miss you so much.
ವಿಡಿಯೋದಲ್ಲಿ ನೋಡ್ತಿರೋ ಹುಡುಗಿ ತೇಜಸ್ವಿನಿ ನಿನಗೆ ಗೊತ್ತಲ್ಲ?
I miss you, Varsha.
ದಯವಿಟ್ಟು ನಂಗೆ ಕ್ಷಮಿಸ್ಬಿಡಿ ಸರ್. ಇನ್ನೊಂದ್ಸಲ ನಮ್ಮ ತಾಯಿನಿಗೂ ತಪ್ಪು ಮಾಡಲ್ಲ sir. Sir sir please sir, please ಬಿಟ್ಬಿಡಿ ಸರ್. ಸರ್,
ನಿನ್ ಪಾಪದ ಕೊಡ ತುಂಬಿ ತುಳುಕ್ತಾ ಇದೆ. 2014ರಲ್ಲಿ ಆ ಸೆಟ್ ಮಗಳು ಕಿಡ್ನಾಪ್ ಮಾಡ್ದಲ್ಲ, ಅದೇ ಫಸ್ಟ್ ಕೇಸ್ ನಿಂದು. ನಿನ್ನ ಏರಿಯಾದಲ್ಲಿ ಕಂಬ ಕಟ್ಬಾರ್ದ್ರಲ್ಲ, ಅದೇ ಅಲ್ವಾ?
ಒಂದು ಚಿಕ್ಕ ಹುಡುಗಿ ಕೂಸ್ಕೊಂಡು ಆಟೋದಲ್ಲಿ ಚಾಕ್ಲೇಟ್ ತಿನ್ನಿಸಿದೆ ಅಷ್ಟೇ ಸರ್.
ಚಾಕ್ಲೇಟ್ ತಿನ್ನಿಸ್ತಾ ಇದ್ದೆ. ಯಾವುದೇ ಪ್ರಾಣಿನೂ ತನ್ನದೇ ಜಾತಿಯಾದ ಇನ್ನೊಂದು ಪ್ರಾಣಿನ ಕೊಂದು ಜೀವನ ನಡೆಸಲ್ಲ. ಆದರೆ ಮನುಷ್ಯ ಅವನತ್ರ ಆಯುಧ ಇಲ್ಲದೆ ಹೋದರೂ ಕೈಗಳನ್ನ ಬಳಸಿ ಬುದ್ಧಿ ಉಪಯೋಗಿಸಿ ಕೊಲ್ತಾನೆ. ನೀನು ಕಾಕ್ರೋಚ್ ಸೇರಿ ಒಂದು ಕೇಸ್ ಮಾಡ್ದಲ್ಲ, ಅದೇ ಬಾವಿಲಿ ಹೆಣ ಸಿಕ್ತಲ್ಲ, ಹೆಣ್ಮಗು ಅಲ್ಲ? ಆ ಹುಡುಗಿ ಹೆಸರೇನು?
ಸ್ಪಂದನ ಅಂತ.
ಕ್ಯೂಟ್ ನೇಮಲ್ಲ. ನಿನಗೆ ಅಕ್ಕ ತಂಗಿ, ಅಣ್ಣ ತಮ್ಮ, ತಾಯಿ?
ಅಣ್ಣ ಅಮ್ಮ ಇದ್ದಾರೆ ಸರ್.
ಅಣ್ಣನ ಮದುವೆ ಆಗಿದೆಯಾ?
ಮದುವೆಗೆ ಒಂದು ಮಗು ಇದೆ ಸರ್.
ಏನ್ ಮಗು?
ಹೆಣ್ಮಗು ಸರ್.
ಎಷ್ಟು ವರ್ಷ?
11 ವರ್ಷ ಸರ್.
ಆ ಮಗು ನಿನ್ನ ಏನಂತ ಕರೆಯುತ್ತೆ?
ಚಿಕ್ಕಪ್ಪ ಅನ್ನತ್ತೆ ಸರ್.
ನಿನ್ನ ಫ್ರೆಂಡ್ ಒಂದು ಮೊಬೈಲ್ ಅಂಗಡಿ ಇತ್ತಲ್ಲ ರಿಪೇರ್ದು, ಆ ಹುಡುಗನ ಹೆಸರೇನು?
ಪ್ರಶಾಂತ್ ಅಂತ.
ಅಲ್ಲಿ ಕಾಕ್ರೋಚ್ ಬರ್ತಾ ಇರ್ತಾನ?
ಹ್ಞೂ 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 ಸರ್.
ಹೌದು, ನೀವು ಹುಡುಗಿನ ಹೆಂಗ್ ಪಟಾಯಿಸ್ತೀರಾ?
ನಮ್ಮ ಕಾಕ್ರೋಚ್ ರೆಸಾರ್ಟ್ಗೆ ವೀಕೆಂಡ್ಸ್ನಲ್ಲಿ ಟೆಕ್ಕೀಸ್ ಬರ್ತಾರಲ್ಲ ಸರ್, ಆಗ ಅವ್ರ ವಾಶ್ರೂಮು, ಬೆಡ್ರೂಮು ಅಲ್ಲೆಲ್ಲ ಕ್ಯಾಮ್ರಾ ಇಟ್ಬಿಟ್ಟು ಹೆಂಗೋ ಮಾಡೋ ನಂಬರ್ ಕಲೆಕ್ಟ್ ಮಾಡ್ಕೊಂಡಿವಿ ಸರ್.
ನೀವು ಕರ್ದಿದ್ ಕಡೆ ಎಲ್ಲ ಬರಕ್ಕಾಗಲ್ಲ.
ರೀ ವೆಂಕಟೇಶ್, ಈ ಪೇಪರ್ಲಿ ಬೋಟ್ ಹೆಂಗ್ ಮಾಡ್ತಾರೆ ಗೊತ್ತಾ ರೀ?
ಗೊತ್ತಿಲ್ಲ ಸರ್.
ಹೌದಾ?
ಸರ್ ಸರ್
ಹಾ,
ನನಗೆ ಬರುತ್ತೆ
ಹ್ಮ್.
ತಗೊಳ್ಳಿ.
ಅರೆ, ಎಷ್ಟು ಬೇಗ ಮಾಡಿದ್ರಿ ನೋಡಿದ್ರ ವೆಂಕಟೇಶ್? ಹಾ, ಹ್ಮ್.
ಸ್ಪಂದನ ಹೆಂಗ್ ಕೊಂದ್ರಿ?
ಅವತ್ತು ಕಾಕ್ರೋಚ್ ಯಾವುದೋ ಹೊಸ ಮಾಲ್ ತರ್ಬಿಟ್ಟಿದ್ದ ಸರ್. ಎಲ್ಲ ಸೇದ್ಬಿಟ್ಟು ಮಲಗ್ಬಿಟ್ಟಿದ್ವಿ ಸರ್. ಎಚ್ಚರಾಗಿ ನೋಡಿದ್ರೆ ಆ ಹುಡುಗಿ ಫುಲ್ ಬ್ಲಡ್ಡಲ್ಲಿದ್ಲು ಸರ್.